ನಮಸ್ಕಾರ ಪ್ರಿಯ ವೀಕ್ಷಕರೇ, ನಿಮಗೆಲ್ಲ Guru Globe ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಗುರುಪ್ರಸಾದ್ ಹತ್ತಿಗೌಡರ್, ವಿಜಯಪುರ ಜಿಲ್ಲೆಯಿಂದ. ಪ್ರಿಯ ವೀಕ್ಷಕರೇ, ಮುಂದಿನ ವಾರದಲ್ಲಿ ನಮ್ಮ ಸ್ಕೂಲ್ ವತಿಯಿಂದ ಮಕ್ಕಳಿಗೆ ಶೈಕ್ಷಣಿಕ ಪ್ರವಾಸಕ್ಕಂತ ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯ ಅಜಂತಾ, ಎಲ್ಲೋರಾ ಮತ್ತು ಇನ್ನುಳಿದ ಪ್ರದೇಶವಾದಂತಹ ಬೀಬೀ ಕಾ ಮಕ್ಬರಾ, ದೌಲತಾಬಾದ್ ಫೋರ್ಟ್, ಲೋನಾರ್ ಕ್ರೇಟ್ ಇಂಥ ಹಲವಾರು ಸ್ಥಳಗಳಿಗೆ ನಾವು ಭೇಟಿ ಕೊಡ್ತಾ ಇದ್ವಿ. ಆ ಸ್ಥಳಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅಂತ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಬರುವಂತಹ ಮಾಹಿತಿ ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಾದಂತಹ police constable, P S I, F D A, K S, P S I, H S T R, G P S T R ಹಾಗೂ ಇನ್ನಿತರ ಪರೀಕ್ಷೆಗಳಿಗೆ ಈ ಒಂದು ಇದರಲ್ಲಿ ಬರುವಂತಹ ಸಂಗತಿಗಳು ಬಹಳ ಉಪಯುಕ್ತ ಅಂತ ಹೇಳ್ತಾ, ಸೊ ಈ ವಿಡಿಯೋದಲ್ಲಿ ಏನೇನಿದೆ ಕಂಟೆಂಟು ನೋಡ್ತಾ ಹೋಗೋಣ. ಈ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಬಟನ್ ಒತ್ತಿ, ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಅದನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. That's all. ಏನಿದೆ ಕಂಟೆಂಟ್ ನೋಡ್ತಾ ಹೋಗೋಣ. ಅದು ಪಶ್ಚಿಮ ಘಟ್ಟಗಳ ಸಾಲು. ಎತ್ತರದ ಬೆಟ್ಟಗಳ ನಡುವೆ ರುದ್ರ ರಮಣೀಯವಾದಂತಹ ಕಣಿವೆ ಇದೆ. ಮಳೆಗಾಲದಲ್ಲಿ ಧುಮುಕುವಂತಹ ಜಲಪಾತಗಳು. ಅಂತಹ ಪ್ರಕೃತಿಯ ಸೊಬಗಿನಲ್ಲಿ ಒಳಹೊಕ್ಕು ನಡೆದರೆ ನಮ್ಮ ಪೂರ್ವಜರ ಕೈಚಳಕವನ್ನು ನೋಡ್ ನೋಡಬಹುದು. ಇಂತಹ ಅದ್ಭುತ ತಾಣ ಎಂಟು ಶತಮಾನಗಳ ಕಾಲ ನಿಸರ್ಗದಲ್ಲಿ ಕಳೆದೇ ಹೋಗಿತ್ತು ಅಂತ ನಾ ಏನಾದರೂ ನಿಮಗೆ ಹೇಳಿದರೆ ನೀವು ನಂಬಲಿಕ್ಕಿಲ್ಲ. ಅದು ಮತ್ತೆ ಹೊರ ಜಗತ್ತಿಗೆ ಗೊತ್ತಾಗಿದ್ದು ಹದಿನೆಂಟು ನೂರ ಹತ್ತೊಂಬತ್ತರಲ್ಲಿ. ಹದಿನೆಂಟುನೂರ ಹತ್ತೊಂಬತ್ತರಲ್ಲಿ ಅಜಂತಾ ಮತ್ತು ಎಲ್ಲೋರಾ ಕಾಡಿನಿಂದ ತುಂಬಿ ಹೋಗಿತ್ತು. ಹುಲಿ ಸಿಂಹಗಳ ಆವಾಸ ಸ್ಥಾನ ಆಗಿತ್ತು. ಬ್ರಿಟಿಷ್ ಅಧಿಕಾರಿಗಳು ಆಗಾಗ ಮೋಜಿಗಾಗಿ ಅಲ್ಲಿಗೆ ಬೇಟೆಗಾಗಿ ಹೋಗ್ತಾ ಇದ್ರು. ಹದಿನೆಂಟುನೂರ ಹತ್ತೊಂಬತ್ತರಲ್ಲಿ ಬ್ರಿಟಿಷ್ ಅಧಿಕಾರಿ ಜಾನ್ ಸ್ಮಿತ್ ಎಂಬಾತ ತನ್ನ ತಂಡದೊಂದಿಗೆ ಹುಲಿಯನ್ನ ಬೇಟೆಯಾಡಲಿಕ್ಕೆ ಅಂತ ಅಲ್ಲಿಗೆ ಹೋಗ್ತಾನೆ. ಹುಲಿಯೊಂದು ಅವರ ಕಣ್ಣನ್ನು ತಪ್ಪಿಸಿ ಒಂದು ಗುಹೆಯೊಳಗೆ ಹೊಕ್ಕಿಬಿಡ್ತದೆ. ಹೇಗಾದರೂ ಸರಿ ಆ ಹುಲಿಯನ್ನ ಕೊಲ್ಲಲೇಬೇಕು ಅಂತ ಹುಲಿಯನ್ನ ಹಿಂಬಾಲಿಸಿ ಗವಿಯವರೆಗೂ ಆ ಬ್ರಿಟಿಷ್ ಅಧಿಕಾರಿಗಳು ಮತ್ತು ಅವರ ತಂಡದವರು ಹೋಗ್ತಾರೆ. ಹಾಗೆ ಹೋದಾಗ ಅವರ ಕಣ್ಣಿಗೆ ಕಂಡಿದ್ದು ಬೌದ್ಧ ಗುಹಾಂತರ ದೇವಾಲಯಗಳ ವರ್ಣಚಿತ್ರ. ಅದಾಗಲೇ ಮಣ್ಣು ಮತ್ತು ನೀರಿನಿಂದ ಅರ್ಧವರೆಗೂ ಮುಚ್ಚಿ ಹೋಗಿದ್ದ ಆ ಗುಹೆಗಳನ್ನ ಸ್ವಚ್ಛ ಮಾಡಿಸಲಾಯಿತು. ಆಗ ಹೈದರಾಬಾದ್ ನಿಜಾಮನ ಆಡಳಿತಕ್ಕೆ ಒಳಪಟ್ಟಿದ್ದಂತಹ ಅಜಂತಾ ಮತ್ತು ಎಲ್ಲೋರಾ ಪ್ರದೇಶಗಳು ಬ್ರಿಟಿಷರ ಸಹಾಯದೊಂದಿಗೆ ಇಡೀ ಜಗತ್ತಿಗೆ ತೆರೆದುಕೊಂಡವು.
ಒಮ್ಮೆ ಅಜಂತಾ ಮತ್ತು ಎಲ್ಲೋರಕ್ಕೆ ನೀವು ಭೇಟಿ ಕೊಟ್ಟು ನೋಡಿ, ನಮ್ಮ ಪ್ರಾಚೀನ ಭಾರತೀಯರ ಬುದ್ಧಿವಂತಿಕೆ ದರ್ಶನ ಆಗ್ತದೆ. ಇವತ್ತು ನಾವೇ ಹೆಚ್ಚು ಅಂತ ಮೆರೆದಾಡ್ತಾ ಇರುವಂತಹ ವಿದೇಶಿಯರು ಅವತ್ತು ನಾಗರಿಕತೆಯನ್ನ ಮೈಗೂಡಿಸಿಕೊಳ್ಳುತ್ತಿರುವಂತಹ ಸಮಯದಲ್ಲಿ ನಮ್ಮವರು ಕಲ್ಲನ್ನ ಕಡಿದು ಗುಹಾಲಯಗಳನ್ನ ನಿರ್ಮಿಸಿ ಅದಕ್ಕೆ ಬಣ್ಣವನ್ನ ಬಳಿದು ಚಿತ್ರಕಲೆಯಲ್ಲಿ ಅಮೋಘವಾದಂತಹ ಸಾಧನೆಯನ್ನ ಮಾಡಿದ್ರು. ಆ ಪೇಂಟಿಂಗ್ಸ್ ಯಾವುದು ಕೂಡ ಪೇಪರ್ ಮೇಲೆ ಬರೆದಿದ್ದಲ್ಲ, ಬದಲಾಗಿ ಗುಹಾಂತರ ಮಂದಿರಗಳಲ್ಲಿ ಕಲ್ಲನ್ನ ನುಣುಪಾಗಿಸಿ ಅದಕ್ಕೆ ಎರಡು ರೀತಿಯ ಒಂದು ಮಣ್ಣಿನ ಮಿಶ್ರಣವನ್ನ ಮಿಕ್ಸ್ ಮಾಡಿ ಬಳಿದು ಅನಂತರ ನಾವು ಇವತ್ತು ಏನು ಈ ಟೈಲ್ಸ್ ನೋಡ್ತೀವಲ್ಲ ಆ ರೀತಿ ಗೋಡೆಗಳನ್ನ ಹದಗೊಳಿಸಿ ಅದರ ಮೇಲೆ ಚಿತ್ತಾಕರ್ಷಕ ಚಿತ್ರಗಳನ್ನ ಬರೆದರು. ಆ ಬಣ್ಣಗಳು ಇವತ್ತಿಗೂ ಕೂಡ ಹಾಗೆ ಉಳಿದುಕೊಂಡಿದ್ದಾವೆ. ಹಾಗೆ ಉಳಿದುಕೊಂಡಿರುವುದು ಅವುಗಳ ತಯಾರಿಯ ಗುಣಮಟ್ಟ ಅದೆಷ್ಟರ ಮಟ್ಟಿಗೆ ಇತ್ತು ಎಂಬುದನ್ನ ತೋರಿಸ್ತದೆ. ಆ ಚಿತ್ರವನ್ನ ನೋಡ್ತಾ ನೋಡ್ತಾ ಇದ್ರೆ ಎರಡು ಸಾವಿರ ವರ್ಷಗಳ ಹಿಂದೆ ಈ ಗುಹಾಲಯಗಳು ಅದೆಷ್ಟು ಅದ್ಭುತವಾಗಿರಬಹುದು ಅಂತ ಖಂಡಿತವಾಗಿಯೂ ನಿಮಗೆಲ್ಲ ಅನಿಸುತ್ತೆ. ಅಷ್ಟರ ಮಟ್ಟಿಗೆ ಅವು ನಮ್ಮನ್ನ ಹಿಡಿದಿಟ್ಕೊಳ್ತವೆ. ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾದಂತಹ ಯುನೆಸ್ಕೋ ಹತ್ತೊಂಬತ್ ನೂರ ಎಂಬತ್ತ್ ಮೂರರಲ್ಲಿ ಅಜಂತಾ ಮತ್ತು ಎಲ್ಲೋರಾವನ್ನ ವಿಶ್ವ ಪರಂಪರೆಯ ತಾಣ ಅಂತ ಘೋಷಿಸಿತು. ಈ ಅಜಂತಾ ಗುಹೆಗಳ ಸರಾಸರಿ ಎತ್ತರ ನಾಲ್ಕು ಸಾವಿರ ಮೀಟರ್. ಬೆಟ್ಟವನ್ನ ಕೊರೆದು ಗುಹಾಲಯಗಳನ್ನು ನಿರ್ಮಿಸಿ ಚಿತ್ರಗಳನ್ನ ಬಿಡಿಸುವಂತಹ ಕಾರ್ಯ ಕ್ರಿಸ್ತಪೂರ್ವ ಎರಡನೇ ಶತಮಾನದಲ್ಲಿ ಆರಂಭವಾಗಿ ಕ್ರಿಸ್ತ ಶಕ ಏಳನೇ ಶತಮಾನದವರೆಗೂ ಮುಂದುವರಿತು. ಇಲ್ಲಿ ನಾನು ಕ್ರಿಸ್ತಪೂರ್ವ ಕ್ರಿಸ್ತ ಶಕ, ಈಗ ಅದಕ್ಕೆ ನಾವು ಸಾಮಾನ್ಯ ಶಕ, ಸಾಮಾನ್ಯ ಶಕ ಪೂರ್ವ ಅಂತ ಕರಿತೀವಿ. ಬಟ್ ಅದರ ಬದಲಾಗಿ ನಾನು ಇಲ್ಲಿ ಕ್ರಿಸ್ತಪೂರ್ವ ಮತ್ತು ಕ್ರಿಸ್ತ ಶಕ ಅನ್ನುವಂತಹ ಮೊದಲನೇ ಪದ್ಧತಿಯನ್ನು ನಾನು ಬಳಸ್ಕೊಳ್ತಾ ಇದ್ದೇನೆ. ಇದನ್ನು ಅಭ್ಯಾಸವಲ್ಲ ಅಷ್ಟೇ. ಸೊ ಮುಂದುವರೆದಾದರೆ ಈ ಶಾತವಾಹನರು, ವಾಕಾಟಕರು ಮತ್ತು ಬಾದಾಮಿ ಚಾಲುಕ್ಯರು ಈ ಗುಹೆಗಳನ್ನು ನಿರ್ಮಿಸಿದರು. ಕ್ರಿಸ್ತ ಶಕ ಏಳನೇ ಶತಮಾನದಲ್ಲಿ ಅಜಂತಾಕ್ಕೆ ಭೇಟಿ ಕೊಟ್ಟಂತಹ ಹ್ಯುವೆನ್ಸಾಂಗ್ ಎಂಬಂತಹ ಪ್ರವಾಸಿ, ಚೀನಿ ಪ್ರವಾಸಿ ತನ್ನ ತನ್ನ ಒಂದು ಬರವಣಿಗೆಯಲ್ಲಿ ಹೇಳ್ತಾನೆ, ಇಲ್ಲಿ ಬಹಳ ಸಂಖ್ಯೆಯಲ್ಲಿ ಬೌದ್ಧ ಬಿಕ್ಕುಗಳು ವಾಸ ಮಾಡ್ತಾ ಇದ್ದಾರೆ ಹಾಗೂ ಅವರು ಹತ್ತಿರದಲ್ಲಿದ್ದಂತಹ ಇಂದ್ರಕಾಂತ ಅನ್ನುವಂತಹ ಪಟ್ಟಣಕ್ಕೆ ಆಗಾಗ ಆಹಾರ ತರಲಿಕ್ಕೆ ಹೋಗ್ತಾ ಇದ್ರು ಅಂತ ತನ್ನ ಪುಸ್ತಕದಲ್ಲಿ ಬರೆದುಕೊಳ್ತಾನೆ ಅವನು. ಅವನು ಬರೆದಂತ ಪುಸ್ತಕ ನಿಮಗೆಲ್ಲ ಗೊತ್ತಿರುವಂಥದ್ದು ಸಿ ಯು ಕೆ ಅನ್ನುವಂಥದ್ದು. ಓಕೆ, ಸೊ ಬೌದ್ಧ ಮತ ಕ್ಷೀಣಿಸಿದ ಮೇಲೆ ಈ ಗುಹಾಲಯಗಳ ಸುತ್ತಮುತ್ತ ಗಿಡಗಂಟೆಗಳು ಬೆಳೆದವು. ಇವುಗಳಲ್ಲಿ ಹದಿನಾರನೇ ಗುಹಾಲಯ ಕಲೆಯ ದೃಷ್ಟಿಯಿಂದ ಅತ್ಯಂತ ಮುಖ್ಯವಾದಂಥದ್ದು.
ಈ ಒಂದು ಮತ್ತು ಎರಡನೇ ಗುಹಾಲಯಗಳಿದಾವಲ್ಲ, ಅಲ್ಲಿ ಬುದ್ಧನ ಜೀವನ ಕುರಿತಾದಂತಹ ಚಿತ್ರಗಳಿದಾವೆ ಮತ್ತು ಇಮ್ಮಡಿ ಪುಲಕೇಶಿ ಪರ್ಷಿಯಾದ ರಾಯಭಾರಿಯಾದ ರಾಯಭಾರಿಯನ್ನ ಸ್ವಾಗತಿಸುವಂತ ಒಂದು ಚಿತ್ರ ಕೂಡ ನಾವಲ್ಲಿ ನೋಡಬಹುದು. ಅಜಂತಾದಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಗುಹಾಲಯಗಳಿದ್ದು ಅವುಗಳಲ್ಲಿ ನಾಲ್ಕು ಚೈತ್ಯಾಲಯಗಳು ಮತ್ತು ಇಪ್ಪತ್ತೈದು ವಿಹಾರಗಳಿದಾವೆ. ಏನಿದು ಚೈತ್ಯಾಲಯ? ಚೈತ್ಯಾಲಯ ಅಂತಂದ್ರೆ ಬೌದ್ಧರು ಪ್ರಾರ್ಥನೆ ಮಾಡುವಂತ ಸ್ಥಳ, ಪ್ರೇಯರ್ ಹಾಲ್ ಅಂತ ಕರಿತೀವಿ. ಓಕೆ, ವಿಹಾರ ಅಂತಂದ್ರೆ ಈಗಿನ ಮಠಗಳ ಹಾಗೆ ಆಗ ಬೌದ್ಧ ಬಿಕ್ಕುಗಳು ಜಪ ತಪ ಅಧ್ಯಾಪನದಲ್ಲಿ ನಿರತರಾಗಿರುವಂತಹ ಒಂದು ಜಾಗ, ಅದಕ್ಕೆ ವಿಹಾರ ಅಂತ ಕರೀತಾರೆ. ಈಗಲೂ ಕೂಡ ಅಂತ ವಿಹಾರಗಳು ಸಾಕಷ್ಟಿದಾವೆ. ಓಕೆ, ಸೊ ಅಜಂತಾ ಮತ್ತು ಎಲ್ಲೋರಾದ ವ್ಯತ್ಯಾಸಗಳ ಬಗ್ಗೆ ನನಗೆ ನಿಮಗೆ ಸ್ವಲ್ಪ ಹೇಳಬೇಕು ಅಂತ ಬಯಸ್ತೀನಿ. ಇಲ್ಲಿ ಅಜಂತಾದಲ್ಲಿ ಪೇಂಟಿಂಗ್ಸ್ ಜಾಸ್ತಿ, ಆದ್ರೆ ಎಲ್ಲೋರಾದಲ್ಲಿ ಶಿಲ್ಪಕಲೆಗಳು ಜಾಸ್ತಿ. ಅಜಂತಾ ಬೌದ್ಧ ಧರ್ಮಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿದೆ. ಅಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ಕೇವ್ಸು ಕೂಡ ಆ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಿದ್ದು. ಬಟ್ ಈ ಎಲ್ಲೋರಾದಲ್ಲಿ ಬೌದ್ಧ, ಜೈನ ಮತ್ತು ಹಿಂದೂ ಧರ್ಮಗಳಿಗೆ ಪ್ರಾಧಾನ್ಯತೆಯನ್ನು ನೀಡಿರುವಂತದನ್ನು ನೋಡ್ತಾ ಇದ್ದೀವಿ. ಇನ್ನು ಅಜಂತಾ ಪಕ್ಕದಲ್ಲಿ ವಾಘೋರ ಅನ್ನುವಂತ ಒಂದು ನದಿ ಕೂಡ ಹರಿಯುತ್ತೆ. ಈಗ ನಾವು ಮುಂದೆ ಭೇಟಿ ಕೊಡ್ತಾ ಇದ್ದೀವಿ, ಆ ಸಮಯದಲ್ಲಿ ಆ ನದಿಯನ್ನು ನಾವು ನಮ್ಮ ಶಾಲಾ ವಿದ್ಯಾರ್ಥಿಗಳಿಗೆ ತೋರಿಸ್ತೀವಿ. ಸೊ ಇನ್ನು ಮುಂದುವರೆದು ಹೇಳೋದಾದ್ರೆ ಬೌದ್ಧ ಧರ್ಮದ ಕತೆ ಕತೆಗಳನ್ನ ಜಾತಕಗಳು ಅಂತ ಕರೀತಾರೆ. ಅಂತಹ ಜಾತಕಗಳಿಂದ ನಾವು ಈ ಅಜಂತಾ ಎಲ್ಲೋರಾ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಇಲ್ಲಿ ಅಜಂತಾ ಅನ್ನುವಂಥ ಒಂದು ಶಬ್ದ, ಇದು ಅಜಿತ ಅನ್ನುವಂಥ ಪದ ಒಂದು ಶಬ್ದದಿಂದ ಬಂದಿರುವಂತದ್ದು. ಅಜಿತ ಅಂತಂದ್ರೆ ಬೌದ್ಧ ಧರ್ಮ ಅಂತ ಅರ್ಥ. ಇನ್ನು ಎಂಟೊಂಬತ್ತನೇ ಶತಮಾನದ ಹೊತ್ತಿಗೆ ಈ ಅಜಂತಾ ಬೌದ್ಧ ಗುಹಾಂತರ ದೇವಾಲಯಗಳ ನಿರ್ಮಾಣ ಕಾರ್ಯ ನಿಂತು ಹೋಯಿತು ಅಂತ ಹೇಳ್ಬೋದು. ಬಹುಶಃ ಬೌದ್ಧ ಧರ್ಮಕ್ಕೆ ರಾಜಶ್ರಯ ಕಡಿಮೆ ಆಗಿದ್ದೇ ಕಾರಣ ಅಂತನೂ ಅಂದ್ಕೊಳ್ಬಹುದು ಅಷ್ಟೇ. ಓಕೆ, ಸೊ ಇದು ಇಷ್ಟು ಅಜಂತ ಬಗ್ಗೆ ಇರುವಂತಹ ಒಂದಷ್ಟು ಮಾಹಿತಿ. ಇನ್ನು ಎಲ್ಲೋರಾ ಅನ್ನುವಂತಹ ಒಂದು ಸ್ಥಳದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಸಿ, ಎಲ್ಲೋರಾದಲ್ಲಿ ಕಾಲಿಟ್ಟರೆ ಹೊಸದೊಂದು ಪ್ರಪಂಚಕ್ಕೆ ಕಾಲಿಟ್ಟಂತೆ ಭಾಸ ಆಗ್ತದೆ. ದಟ್ಟ ಕಾನನದ ನಡುವೆ ಜ್ವಾಲಾಮುಖಿಯ ಪರ್ವತಗಳಲ್ಲಿ ನಿರ್ಮಾಣಗೊಂಡಂತಹ ಅದ್ಭುತ ಅದು. ಎರಡು ಸಾವಿರ ವರ್ಷಗಳ ಹಿಂದೆ ಜ್ವಾಲಾಮುಖಿಯ ಲಾವಾರಸವನ್ನ ತಣ್ಣಗಾಗಿಸುವಂತಹ ತಂತ್ರಜ್ಞಾನ ನಮ್ಮ ಪೂರ್ವಜರಿಗೆ ಗೊತ್ತಿತ್ತು. ಈ ಎಲ್ಲೋರಾ ಗುಹೆಗಳನ್ನ ರಾಷ್ಟ್ರಕೂಟರು ಐದರಿಂದ ಎಂಟನೇ ಶತಮಾನದ ಅವಧಿಯಲ್ಲಿ ನಿರ್ಮಾಣ ಮಾಡಿದರು. ಇಲ್ಲಿ ಈ ಎಲ್ಲೋರಾದಲ್ಲಿ ನಾವು ಒಟ್ಟು ಮೂವತ್ತೈದು ಗುಹೆಗಳನ್ನು ನೋಡ್ತೀವಿ. ಅವುಗಳಲ್ಲಿ ಒಂದರಿಂದ ಹನ್ನೆರಡು ಗುಹೆಗಳು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಿವೆ. ಇನ್ನು ಹದಿಮೂರರಿಂದ ಇಪ್ಪತ್ತೊಂಬತ್ತು ಗುಹೆಗಳು ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತವು. ಇನ್ನು ಮುಂದುವರೆದು ಮೂವತ್ತರಿಂದ ಮೂವತ್ನಾಲ್ಕು ಗುಹೆಗಳಿದಾವಲ್ಲ, ಆ ಮೂವತ್ ಮೂವತ್ತರಿಂದ ಮೂವತ್ನಾಲ್ಕು ಗುಹೆಗಳು ಜೈನ ಧರ್ಮಕ್ಕೆ ಸಂಬಂಧಪಟ್ಟಂತಹ ಗುಹೆಗಳು. ಈ ಎಲ್ಲೋರಾಕ್ಕೆ ಯುನೆಸ್ಕೋ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ವಿಶ್ವ ಪಾರಂಪರಿಕ ತಾಣ ಅಂತ ಸ್ಥಾನವನ್ನು ಕೊಡ್ತದೆ. The same time Ajanta ಕೂಡ ಆ ಒಂದು ಸ್ಥಾನಮಾನ ಸಿಗ್ತದೆ ಅನ್ನೋದು ನಾನು ನಿಮಗೆ ಅಲ್ಲಿ ಹೇಳಿದ್ದೀನಿ. ಇನ್ನು ಈ ಎಲ್ಲೋರಾದಲ್ಲಿ ನೋಡಬೇಕು, ನಟರಾಜನ ಶಿಲ್ಪ ಮತ್ತು ಶಿವಪಾರ್ವತಿಯರ ವಿವಾಹದ ಪ್ರಸಂಗದ ಶಿಲ್ಪಗಳು ಮತ್ತು ರಾವಣ ಕೈಲಾಸವನ್ನು ಎತ್ತಿ ಹಿಡಿದದ್ದು, ಹೀಗೆ ಅನೇಕ ಪ್ರಸಂಗಗಳ ಶಿಲ್ಪಗಳು ನಮಗೆ ಅಲ್ಲಿ ಕಂಡು ಬರ್ತವೆ. ಎಲ್ಲೋರಾದ ಅತ್ಯಂತ ಪ್ರಮುಖ ಆಕರ್ಷಣೆ ಅಂತಂದ್ರೆ ಅದು ಕೈಲಾಸನಾಥ ದೇವಾಲಯ. ಇದನ್ನ ರಾಷ್ಟ್ರಕೂಟರ ರಾಜ ಒಂದನೆಯ ಕೃಷ್ಣ ಏಳ್ನೂರ ಐವತ್ತಾರರಿಂದ ಏಳ್ನೂರ ಎಪ್ಪತ್ತ್ ಮೂರರ ಅವಧಿಯಲ್ಲಿ ನಿರ್ಮಿಸಿದ. ಈ ಎಲ್ಲೋರಾ ಗುಹೆಗಳನ್ನ ಸ್ಥಳೀಯವಾಗಿ ವೆರುಲ್ ಲೆನಿ, ನೋಡಿ ವೆರುಲ್ ಲೆನಿ ಅಂತ ಕರೀತಾರೆ ಎಲ್ಲೋರಾ ಗುಹೆಗಳನ್ನ. ಓಕೆ, ಸೊ ಈ ಭಾರತದಲ್ಲಿ ಬೌದ್ಧ ಧರ್ಮ ಕ್ಷೀಣಿಸುತ್ತಾ ಇದ್ದಂತ ಸಮಯದಲ್ಲಿ ಮತ್ತು ಹಿಂದೂ ಧರ್ಮವು ಪುನಃ ಪ್ರತಿಪಾದಿಸ್ತಾ ಇದ್ದಂತಹ ಆರಂಭಿಸ್ತಾ ಇದ್ದಂತಹ ಒಂದು ಸಮಯದಲ್ಲಿ ಈ ಎಲ್ಲೋರಾ ಗುಹೆಗಳನ್ನ ನಿರ್ಮಿಸಲಾಯಿತು. ಮತ್ತು ಇದರ ಕೆತ್ತನೆಯ ಕೆಲಸ ಹತ್ತನೇ ಶತಮಾನದಲ್ಲಿ ಅಂತ್ಯವಾಯಿತು ಅಂತ ನಮಗೆ ಇತಿಹಾಸದಿಂದ ತಿಳಿದು ಬರ್ತದೆ. ಎಲ್ಲೋರಾದ ಪ್ರಮುಖ ಆಕರ್ಷಣೆ ಅಂತಂದ್ರೆ ಹದಿನಾರನೇ ಗುಹೆ. ಅದು ಕೈಲಾಸ ದೇವಾಲಯವನ್ನು ಹೊಂದಿದೆ. ಇದು ಒಂದೇ ಬೃಹತ್ ಬಂಡೆಯಿಂದ ಕೈಯಿಂದ ಆಕಾರವನ್ನ ಪಡೆದಂತಹ ದೇವಾಲಯ. ಇಡೀ ಬೃಹತ್ ಬಂಡೆಯನ್ನ ಕೈಯಿಂದನೇ ಕಟ್ಟದು ಕಟ್ಟದು ತರಂತ ಒಂದು ದೇವಾಲಯ ಅಂತ ಹೇಳ್ಬೋದು. ಇದು ದ್ರಾವಿಡ ಶೈಲಿಯದ್ದು ಮತ್ತು ಇದನ್ನ ಶಿವನ ವಾಸಸ್ಥಾನವಾದಂತಹ ಕೈಲಾಸ ಪರ್ವತಕ್ಕೆ ನಾವು ಹೋಲಿಕೆ ಮಾಡ್ತೀವಿ. ಸೊ ಈ ದೇವಾಲಯದಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಘಟನೆಗಳನ್ನ ಚಿತ್ರಿಸುವಂತಹ ಶಿಲ್ಪಕಲೆಗಳಿವೆ. ಓಕೆ, ಶಿಲ್ಪಕಲೆಗಳು. ಇನ್ನು ವಾಸ್ತುಶಿಲ್ಪ ಇತಿಹಾಸದಲ್ಲಿ ವಿಶ್ವದ ಅತಿ ದೊಡ್ಡ ಏಕಶಿಲೆಯಷ್ಟು ದೇವಾಲಯ ಇದಾಗಿದ್ದು, ವಾಸ್ತುಶಿಲ್ಪದ ಇತಿಹಾಸದಲ್ಲಿ ಅತ್ಯಂತ ದೊಡ್ಡದಂತಹ ಏಕಶಿಲೆಯ ರಚನೆ. ಇದು ನೂರು ಫೀಟ್ ಎತ್ತರ ಮತ್ತು ನೂರ ಐವತ್ನಾಲ್ಕು ಫೀಟ್ ಅಗಲವಾಗಿದೆ. ಓಕೆ, ಸೊ ಈ ಏಕಶಿಲೆಯ ರಚನೆಯನ್ನ ನಿರ್ಮಿಸಲಿಕ್ಕೆ ಬಳಸಲಾದಂತಹ ಒಂದು ಈ ಬಂಡೆಯ ತೂಕ ಸುಮಾರು ನಾಲ್ಕು ಲಕ್ಷ ಟನ್ ಇದ್ದಿತ್ತು ಅಂತ ಅಂದಾಜು ಮಾಡ್ತಾರೆ. ಇದು ಒಂದು ಸಂಗತಿ. ಇನ್ನು ಆ ದೇವಾಲಯದಲ್ಲಿ ಪೀಠ ಮತ್ತು ಆನೆಯನ್ನ ಕೆತ್ತಲಾಗಿದೆ. ಅದರ ಕೆತ್ತನೆ ಕಲೆ ಇದೆಯಲ್ಲ, ಅದು ಅತ್ಯಂತ ಅದ್ಭುತ. ನೋಡ್ಬೇಕು ಸುಮ್ಮನೆ ಹೋಗಿ ನೀವು. ಓಕೆ, ಆನೆಯ ಬಳಿ ನಾವು ನಿಂತ್ರೆ ಸಾಕು, ಬಹಳ ಚಿಕ್ಕ ಗಾತ್ರದವರಾಗಿ ಕಂಡುಬಿಡ್ತೀವಿ, ಅಷ್ಟು ದೊಡ್ಡ ದೊಡ್ಡ ಆನೆಗಳಿದಾವೆ. ಇನ್ನು ಎಲ್ಲೋರಾದ ಶಿಲ್ಪಗಳಲ್ಲಿ ದಶಾವತಾರ ಹಾಗೂ ಆ ಭೈರವನೊಂದಿಗೆ ಕೈಲಾಸ ಪರ್ವತವನ್ನ ಎತ್ತಿ ಹಿಡಿದಂತಹ ರಾವಣನ ವಿಗ್ರಹ ಇದೆ. ಆ ವಿಗ್ರಹ ಅಂತ ಇಷ್ಟು ಅದ್ಭುತವಾಗಿದೆಯಲ್ಲ, ಅದರಲ್ಲಿರುವಂತಹ ರಾವಣನ ಹತ್ತು ತಲೆಗಳು ಒಂದೇ ತಲೆ ಏನೋ ಅನ್ನುವಂತೆ ಅಂತರ್ಗತವಾಗಿರುವಂಥದ್ದು. ಈ ತ್ರೀ ಡಿ ಪಿಕ್ಚರ್ ಅಂತೀವಲ್ಲ, ಆ ತರದ ಚಿತ್ರ ಆವಾಗಿನ ಕಾಲಕ್ಕೆ ಅದನ್ನು ಮಾಡಿದ್ರು. ಇನ್ನು ಮೊಘಲ್ ದೊರೆ ಔರಂಗಜೇಬ್ ಈ ಒಂದು ದೇವಾಲಯವನ್ನ, ಕೈಲಾಸನಾಥ ದೇವಾಲಯವನ್ನು ಒಡ್ಲಿಕ್ಕೆ ತನ್ನ ಸಾಮರ್ಥ್ಯ ಮೀರಿ ಪ್ರಯತ್ನ ಮಾಡಿದ. ಸಾವಿರಾರು ಸೈನಿಕರನ್ನ ದೇವಾಲಯ ನಾಶಕ್ಕೆ ಅಂತ ಕಳಿಸಿದ. ಅವರು ನಿರಂತರವಾಗಿ ಮೂರು ವರ್ಷಗಳ ಕಾಲ ಪ್ರಯತ್ನಿಸಿದ್ರು ಕೂಡ ದೇವಾಲಯವನ್ನ ನಾಶ ಮಾಡ್ಲಿಕ್ಕಾಗಲಿಲ್ಲ.
ಆ ದೇವಾಲಯದ ಗೋಪುರ ಒಂದು ಹೆಲಿಪ್ಯಾಡ್ನಷ್ಟು ವಿಸ್ತರಣೆಯನ್ನ ಹೊಂದಿದೆ ಅಂತಂದ್ರೆ ಅದರ ಬೃಹದಾಕಾರ ಎಷ್ಟಿರಬಹುದು ಅಂತ ಒಮ್ಮೆ ಕಲ್ಪಿಸ್ಕೊಳ್ಳಿ, ಎಷ್ಟು ದೊಡ್ಡದಿರಬಹುದು ಅಂತಂದ್ರೆ. ಸೊ ಅಂತಹ ಅದ್ಭುತವಾದಂತಹ ಆ ಎಲ್ಲೋರಾ ಸ್ಥಾನ, ಕೈಲಾಸನಾಥ ಟೆಂಪಲ್ ದೇವಾಲಯ ನಮ್ಮ ಪೂರ್ವಜರು ಮಾಡಿದ್ರು ಅನ್ನುವಂಥದ್ದು ಬಹಳ ಹೆಮ್ಮೆಯ ಸಂಗತಿ. ಇನ್ನು ಮತ್ತೊಂದು ಸ್ಥಳ ಅಂತಂದ್ರೆ ಬೀಬೀ ಕಾ ಮಕ್ಬರಾ ಅಂತಂದು. ಸೊ ಬೀಬೀ ಕಾ ಮಕ್ಬರಾ ಇದನ್ನ ಕ್ರಿಸ್ತ ಶಕ ಒಂದು ನೂರ ಹದಿನಾರು ನೂರ ಅರವತ್ತರಲ್ಲಿ ಮೊಘಲ್ ಚಕ್ರವರ್ತಿ ಔರಂಗಜೇಬನ ಮಗನಾದಂಥ ಅಜಂ ಶಾ ಎಂಬಾತ ತನ್ನ ತಾಯಿಗಾಗಿ ಕಟ್ಟಿಸಿದಂತ ಒಂದು ಸ್ಮಾರಕ ಅದು. ಅದು ಔರಂಗಜೇಬನ ತಾಯಿ ಮುಮ್ತಾಜ್ ಬೇಗಂಳ ತಾಜ್ ಮಹಲ್ ಸಮಾಧಿಗೆ ಹೋಲಿಕೆ ಅಂತ ಕಂಡು ಬರ್ತದೆ. ನೋಡಿದ್ರೆ ತಾಜ್ ಮಹಲ್ ತರ ಕಾಣ್ತದೆ. ಓಕೆ, ಇದನ್ನ ಆ ಡೆಕ್ಕನ್ನ ತಾಜ್ ಅಂತ ಕರೀತಾರೆ. ಡೆಕ್ಕನ್ನ ತಾಜ್, ಬೀಬೀ ಕಾ ಮಕ್ಬರಾ ಡೆಕ್ಕನ್ ತಾಜ್. ಓಕೆ, ಸೊ ಅದರ ವಾಸ್ತುಶಿಲ್ಪಿ ಅತಾವುಲ್ಲಾ ಅಂತ ಇದ್ದಾರೆ. ಇದು ಬೀಬೀ ಕಾ ಮಕ್ಬರಾ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಇನ್ನು ದೌಲತಾಬಾದ್ ಕೋಟೆ ಇದೆ. ಅದು ಒಂಬತ್ತರಿಂದ ಹದಿನಾಲ್ಕನೇ ಶತಮಾನದವರೆಗೆ ಯಾದವರ ರಾಜಧಾನಿ ಆಗಿತ್ತು ದೌಲತಾಬಾದ್ ಕೋಟೆ. ಓಕೆ, ಸೊ ಈ ಕೋಟೆಯನ್ನ ಹನ್ನೊಂದು ನೂರ ಎಂಬತ್ತೇಳರಲ್ಲಿ ಯಾದವರ ದೊರೆಯಾದಂತಹ ಐದನೇ ಬಿಲ್ಲವ ಅದನ್ನು ಕಟ್ಟಿಸ್ತಾನೆ. ಹದಿಮೂರು ನೂರ ಇಪ್ಪತ್ತೇಳರಲ್ಲಿ ದೆಹಲಿಯ ಸುಲ್ತಾನರ ಮಹಮ್ಮದ್ ಬಿನ್ ತುಗ್ಲಕ್ ಈ ನಗರವನ್ನ ದೌಲತಾಬಾದ್ ಅಂತ ಮರುನಾಮಕರಣ ಮಾಡ್ತಾನೆ ಮತ್ತು ತನ್ನ ರಾಜಧಾನಿಯನ್ನ ದೆಹಲಿಯಿಂದ ದೌಲತಾಬಾದ್ಗೆ ವರ್ಗಾಯಿಸಲಿಕ್ಕೆ ಪ್ರಯತ್ನಿಸಿ ವಿಫಲನಾಗ್ತಾನೆ ಅನ್ನುವಂಥದ್ದನ್ನ ನಾವೀಗಾಗಲೇ ಇತಿಹಾಸದಲ್ಲಿ ಓದಿದ್ದೀವಿ, ನೀವು ಕೂಡ ತಿಳಿದುಕೊಂಡ್ರಿ ಅಂತ ಭಾವಿಸ್ತೇನೆ. ಇನ್ನು ಹದಿನಾಲ್ಕು ನೂರ ತೊಂಬತ್ತೊಂಬತ್ತರಲ್ಲಿ ದೌಲತಾಬಾದ್ ಅಹಮದಾನಗರದ ಅಹಮದ್ ನಗರದ ಸುಲ್ತಾನರ ಭಾಗವಾಯಿತು. ಓಕೆ, ಈ ಕೋಟೆಯನ್ನು ಮೊದಲು ದೇವಗಿರಿ ಅಂತ ಕರಿತಾ ಇದ್ರು. ದೇವಗಿರಿ ಅಂತಂದ್ರೆ ದೇವರ ಬೆಟ್ಟಗಳು ಅಂತ ಅರ್ಥ. ದೌಲತಾಬಾದ್ ಈ ಒಂದು ಫೋರ್ಟ್ ಕೋಟೆ ನೀರಿನಿಂದ ತುಂಬಿದ ಒಂದು ಕಂದಕದಿಂದ ಸುತ್ತುವರೆದಿತ್ತು. ಶತ್ರುಗಳ ದಾಳಿಯಿಂದ ರಕ್ಷಿಸಿಕೊಳ್ಳಲಿಕ್ಕೆ ಆ ಕಂದಕದಲ್ಲಿ ಮೊಸಳೆಗಳನ್ನು ಕೂಡ ಇರಿಸಲಾಗ್ತಾ ಇತ್ತು. ವಿಶೇಷ ಅಂತಂದ್ರೆ ಈ ಕೋಟೆಗೆ ಒಂದೇ ಪ್ರವೇಶ ದ್ವಾರ ಮತ್ತು ಒಂದೇ ನಿರ್ಗಮನ ಇದೆ. ಎಂಟ್ರೆನ್ಸು ಅದರಲ್ಲೇ, ಎಕ್ಸಿಟ್ಟು ಅದರಲ್ಲೇ ಅನ್ನುವಂಥದ್ದನ್ನ ನಾವು ಈ ದೌಲತಾಬಾದ್ ಕೋಟೆಯಲ್ಲಿ ನೋಡ್ತೀವಿ. ಈ ಮತ್ತೊಂದು ಸ್ಥಳ ಅಂದ್ರೆ ಪಂಚಕ್ಕಿ. ಪಂಚಕ್ಕಿ ಇದೊಂದು ವಾಟರ್ ಮಿಲ್. ಇದನ್ನ ಹದಿನೇಳನೇ ಶತಮಾನದಲ್ಲಿ ಮುಸ್ಲಿಂ ಸೂಫಿ ಸಂತನಾದಂತಹ ಬಾಬಾ ಶಾ ಮುಷಾಫಿರ್ ಎಂಬಾತ ನಿರ್ಮಾಣ ಮಾಡಿದ. ಇದು ಸಿಟಿ ಆಫ್ ಗೇಟ್ಸ್ ಅಂತಾನೆ ಪ್ರಖ್ಯಾತವಾದಂತಹ ಔರಂಗಾಬಾದ್ ಜಿಲ್ಲೆಯಲ್ಲಿದೆ. ಈ ಜಿಲ್ಲೆಯಲ್ಲಿ ಐವತ್ತು ಎರಡು ಗೇಟ್ಗಳಿವೆ, ಅದಕ್ಕಾಗಿ ಅದನ್ನು ಗೇಟ್ಸ್ ಆಫ್ ಸಿಟಿ ಅಂತ ಕರಿತೀವಿ. ಈ ಔರಂಗಾಬಾದ್ ನಗರವನ್ನ ಹದಿನಾರು ನೂರ ಹತ್ತರಲ್ಲಿ ಮಲಿಕ್ ಎಂಬಾತ ನಿರ್ಮಾಣ ಮಾಡ್ತಾನೆ. ಔರಂಗಾಬಾದವನ್ನ ನಿಮ್ಗೆ ಗೊತ್ತಿರಲಿ, ಈ ಔರಂಗಾಬಾದವನ್ನ ಮಹಾರಾಷ್ಟ್ರದ ಪ್ರವಾಸೋದ್ಯಮ ರಾಜಧಾನಿ ಅಂತ ಕರೀತೇವೆ. ಈ ಪಂಚಕ್ಕಿಯನ್ನ ಯಂತ್ರೀಕರಿಸಲಾಗಿ ಆ ಈ ಧಾನ್ಯಗಳನ್ನ ಅರಿಲಿಕ್ಕೆ ಪಂಚಕ್ಕಿಯನ್ನ ಬಳಸ್ತಾ ಇದ್ರು ಅನ್ನುವಂಥ ಮಾಹಿತಿ ನಮಗೆ ತಿಳಿದು ಬರ್ತದೆ. ಇದು ಪಂಚಕ್ಕಿ. ಇನ್ನು ಮತ್ತೊಂದಿದೆ ಸ್ಥಳ, ಅದು ಲೋನಾರ್ ಕ್ರೇಟ್ ಅಂತ, ಅತ್ಯಂತ ಅದ್ಭುತವಾಗಿರುವಂಥದ್ದು ಮತ್ತು ವಿಸ್ಮಯಕಾರಿ ತಾಣ ಅಂತ ಹೇಳ್ಬೋದು.
ಲೋನಾರ್ ಕ್ರೇಟ್, ಇದು ಲೋನಾರ್ ಉಲ್ಕೆ ಗುಂಡಿ ಅಂತಲೂ ಕರೀತಾರೆ. ಇದೊಂದು ರಾಷ್ಟ್ರೀಯ ಭೂ ಪಾರಂಪರಿಕ ಸ್ಮಾರಕ, ರಾಷ್ಟ್ರೀಯ ಭೂ ಪಾರಂಪರಿಕ ಸ್ಮಾರಕ. ಓಕೆ, ಸೊ ಇದು ಉಪ್ಪು ನೀರಿನ ಕ್ಷಾರೀಯ ಸರೋವರ ಅಂತ ಕರಿತೀವಿ. ಮೂರ್ ಸಾವಿರದ ಒಂಬತ್ನೂರು ಫೂಟ್ ವ್ಯಾಸ ಇದ್ದ ಇದ್ದು ನಾಲ್ಕುನೂರ ನಲವತ್ತೊಂಬತ್ತು ಫೂಟ್ ಆಳವಾಗಿದೆ. ಈ ಉಲ್ಕೆ ಗುಂಡಿ ಮೂವತ್ತೈದು ಸಾವಿರದಿಂದ ಐವತ್ತು ಸಾವಿರ ವರ್ಷಗಳ ಹಿಂದೆ ಭೂಮಿಯ ಮೇಲೆ ಬಿದ್ದಂತ ಉಲ್ಕಾಶಿಲೆಯ ಪ್ರಭಾವದಿಂದ ಆಗಿದೆ ಅಂತ ಹೇಳ್ತಾರೆ. ಬೃಹತ್ ಉಲ್ಕೆಯೊಂದು ಭೂಮಿಗೆ ಬಂದು ಅಪ್ಪಳಿಸಿದಾಗ ಆಗಿರುವಂತದ್ದು ಮತ್ತು ಹಲವಾರು ದೇವಾಲಯಗಳು ಈ ಸರೋವರವನ್ನ, ಏನು ಲೋನಾರ್ ಕ್ರೇಟ್ ಅನ್ನುವಂತಹ ಸರೋವರವನ್ನ ಸುತ್ತುವರಿದಿವೆ. ಓಕೆ, ಸೊ ಇದು ಲೋನಾರ್ ಕ್ರೇಟ್ ಬಗ್ಗೆ ಇರುವಂತಹ ಒಂದು ಆ, ವಿಶೇಷ ಹಾಗೂ ಸಂಕ್ಷಿಪ್ತ ಮಾಹಿತಿ. ಸೊ ಪ್ರಿಯ ವೀಕ್ಷಕರೇ, ಇದುವರೆಗೂ ತಾವು ಆ, ಈ ಔರಂಗಾಬಾದ್ ಜಿಲ್ಲೆಯಲ್ಲಿರುವಂತಹ ಅಜಂತಾ, ಎಲ್ಲೋರಾ, ಬೀಬೀ ಕಾ ಮಕ್ಬರಾ, ದೌಲತಾಬಾದ್ ಫೋರ್ಟ್, ಪಂಚಕ್ಕಿ ಮತ್ತು ಗ್ರೇಟ್ ಲೋನಾರ್ ಬಗ್ಗೆ ತಿಳ್ಕೊಂಡ್ರಿ ಅಂತ ಭಾವಿಸ್ತೇನೆ. ಸೊ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಎಲ್ಲರ ಜೊತೆಗೂ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮೆಲ್ಲ ಸ್ಪರ್ಧಾರ್ಥಿಗಳಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.